ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಸ್ಕಿನ್ ಇನ್ಫೆಕ್ಷನ್. ನಿಮ್ಮ ಬಾಡಿಯಲ್ಲಿ ಯಾವುದೇ ಸ್ಕಿನ್ ಇನ್ಫೆಕ್ಷನ್ ಆದರೆ ಅದು ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಬ್ಲ್ಯಾಕ್ ಕಲರ್ ಬೇಕು. ಬ್ಲ್ಯಾಕ್ ಕಲರಿಂದ ಅದನ್ನ ಪರಿಹಾರ ಮಾಡೋದು. ಯಾವುದೇ ಸ್ಕಿನ್, ನಿಮ್ಮ ಬಾಡಿಯಲ್ಲಿ ಯಾವುದೇ ಸ್ಕಿನ್ ಇನ್ಫೆಕ್ಷನ್ ಆದರೆ ಈ ಬ್ಲ್ಯಾಕ್ ಕಲರ್ ಹಾಕೋದ್ರಿಂದ ಅದು ಕಡಿಮೆ ಮಾಡ್ಬೋದು. ಸ್ಕಿನ್ ಅಂದರೆ ನಿಮ್ಮ ಸ್ಕಿನ್ ಜಾಯಿಂಟ್ ಇಲ್ಲಿ ಬರುತ್ತೆ. ನಿಮ್ಮ ಬಲಗೈಯ ಇದು ಮಧ್ಯ ಜಾಯಿಂಟ್, ಇದು ಮಧ್ಯ ಜಾಯಿಂಟ್, ಇದು ಬಲಗೈಯ ಮಧ್ಯ ಜಾಯಿಂಟ್. ಈ ಜಾಯಿಂಟಿಗೆ ಬಲಗೈಯ ಕಿರುಬೆರಳ ಮಧ್ಯ ಜಾಯಿಂಟಿಗೆ ಈ ಥರ ಬ್ಲ್ಯಾಕ್ ಹಾಕ್ಬೇಕಾಗುತ್ತೆ. ಒಂದಿನ ಬ್ಲ್ಯಾಕ್ ಹಾಕ್ಬೇಕು, ಇನ್ನೊಂದು ದಿನ ಪರ್ಪಲ್ ಹಾಕ್ಬೇಕು. ಅದೇ ಜಾಯಿಂಟಿಗೆ ಪರ್ಪಲ್ ಈ ಥರ ಒಂದಿನ ಬ್ಲ್ಯಾಕು, ಒಂದಿನ ಪರ್ಪಲ್, ಈ ರೀತಿ ಸ್ಕಿನ್ ಜಾಯಿಂಟಿಗೆ ಹಾಕ್ತಾ ಇರಬೇಕು. ನಿಮ್ಮ ಸ್ಕಿನ್ನಲ್ಲಿ ಏನೇ ಯಾವುದೇ ಸ್ಕಿನ್ನಿನ ಪ್ರಾಬ್ಲಮ್ ಇದ್ದರೂ, ದೇಹದಲ್ಲಿ ಯಾವುದೇ ಸ್ಕಿನ್ನಿನ ಪ್ರಾಬ್ಲಮ್ ಇದ್ದರೂ ನಿಮ್ಮ ಬಲಗೈಯ ಮಧ್ಯ ಜಾಯಿಂಟಿಗೆ ಒಂದಿನ ಬ್ಲ್ಯಾಕ್ ರೌಂಡ್ ಹಾಕ್ಬೇಕು ರಿಂಗು, ಇನ್ನೊಂದು ದಿವಸ ಪರ್ಪಲ್ ರೌಂಡ್ ಹಾಕ್ಬೇಕು. ಈ ರೀತಿ ಹಾಕ್ತಾ ಬರ್ಬೇಕು. ಅದೇ ನಿಮ್ಮ ಹೊಟ್ಟೆಲಿ ಆಗಿದ್ದರೆ, ಹೊಟ್ಟೆಲಿ ಇನ್ಫೆಕ್ಷನ್ ಆದರೆ ಇದೇ ನಿಮ್ಮ ಹೊಟ್ಟೆ ರಿಫ್ಲೆಕ್ಸ್, ಸ್ಟಮಕ್ ರಿಫ್ಲೆಕ್ಸ್, ಇಲ್ಲಿ ಬ್ಲ್ಯಾಕ್ ಹಾಕ್ಬೇಕಾಗುತ್ತೆ. ಇಲ್ಲಿ ಈ ರೀತಿ ಬ್ಲ್ಯಾಕ್ ಹಾಕ್ಬೇಕು. ಅದೇ ಯೂರಿನ್ ಇನ್ಫೆಕ್ಷನ್ ಆದರೆ ಇಲ್ಲಿ ಯೂಟ್ರಸ್ ಇಲ್ಲಿ ಬರುತ್ತೆ. ಈ ರೀತಿ ಯೂಟ್ರಸ್ ಯೂರಿನ್ ಇನ್ಫೆಕ್ಷನ್ ಆದರೆ ಇಲ್ಲಿ ಹಾಕ್ಬೇಕು. ಸ್ಟಮಕ್ ಇನ್ಫೆಕ್ಷನ್ ಆದರೆ ಇಲ್ಲಿ ಹಾಕ್ಬೇಕು. ಈ ರೀತಿ ಹಾಕ್ತಾ ಬಂದರೆ ಸ್ಕಿನ್ನಿಂದ ಯಾವುದೇ ಇನ್ಸ್ಪೆಕ್ಷನ್ ಇದ್ದರೆ ಹೋಗುತ್ತೆ. ಬಾಡಿಲಿ ಯಾವುದೇ ಇನ್ಫೆಕ್ಷನ್, ಫಂಗಲ್ ಇನ್ಫೆಕ್ಷನ್ ಆದರೆ ಅದು ಫಂಗಲ್ ಇನ್ಫೆಕ್ಷನ್ ಎಲ್ಲಾಗಿದೆಯೋ ಆ ಜಾಗಕ್ಕೆ ಈ ಥರ ಬ್ಲಾಕ್ ರೌಂಡ್ ಹಾಕ್ಬೇಕು. ನೋಡಿ, ಫಂಗಲ್ ಇನ್ಫೆಕ್ಷನ್ ಆಗಿದೆ ನೋಡಿ, ಫಂಗಲ್ ಇನ್ಫೆಕ್ಷನ್ ಆ ಜಾಗ ಇದಕ್ಕೆ, ಆ ಜಾಗ ಯಾವಲ್ಲಿ ಇನ್ಫೆಕ್ಷನ್ ಆಗಿದೆ ಫಂಗಲ್ ಇನ್ಫೆಕ್ಷನ್, ಆ ಜಾಗಕ್ಕೆ ರೌಂಡಾಗಿ ಬ್ಲಾಕಲ್ಲಿ ರೌಂಡ್ ಹಾಕ್ಬೇಕು. ಅದಕ್ಕೊಂದು ಪಾಯಿಂಟ್ ಬರುತ್ತೆ. ನಿಮ್ಮ ಕೈ ಈ ಥರ ಹಾಕ್ತಾರೆ, ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲಿ ಹಿಂಗೆ ಹಾಕ್ಬೇಕು. ಹಿಂಗೆ ಹಾಕ್ತಾರೆ, ಇಲ್ಲಿ ಬೆಟ್ಟ ಇಲ್ಲಿ ತೋರ್ಬಳ ಎಲ್ಲಿ ಇದೆಯೋ ಇಲ್ಲಿ ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲಿ ಬರುತ್ತೆ, ಇಲ್ಲಿ ಮಧ್ಯ L7 ಅಂತ ಲಂಗ್ಸ್ ಇನ್ಫೆಕ್ಷನ್. ಇದನ್ನ ಈ ಥರ 20 ಟೈಮ್ ಪ್ರೆಸ್ ಮಾಡ್ಬೇಕು. ಈ ರೀತಿ 3 ದಿನ ಮಾಡ್ಬೇಕು ಅಷ್ಟೇ. ಒಂದು ದಿನಕ್ಕೆ 20 ಟೈಮ್ ಪ್ರೆಸ್ ಮಾಡಿದರೆ, 3 ದಿನ ಮಾಡಿದರೆ ಇದು ಚರ್ಮದ ಇನ್ಫೆಕ್ಷನ್ ಮತ್ತು ಫಂಗಲ್ ಇನ್ಫೆಕ್ಷನ್ ಇವೆರಡು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.